ಅದೇ ಸರ್, ಎನ್ಕ್ವೈರಿ ಮಾಡೋಕ್ಕೆ ಬಂದಿದ್ದಾರೆ. ಅವರು ಏನಕ್ಕೆ ಡೆತ್ ಆಗಿತ್ತು, ಯಾವ ಥರ ಡೆತ್ ಆಗಿತ್ತು, ಮನೇಲಿ ಯಾವ ಥರ ಇದ್ದರು ಅನ್ನೋದನ್ನೆಲ್ಲ ಅವ್ರು ಎನ್ಕ್ವೈರಿ ಮಾಡ್ಕೊಂಡು ಹೋದರು.
ಯಾರು?
CID sir ಬಂದಿದ್ರಲ್ಲ, ಅವರು ಎನ್ಕ್ವೈರಿ ಮಾಡಿದರು.
ಹಾಂ ಹಾಂ
ಬಟ್ ನಾನು ನಮ್ಮ ಮನೆಯವ್ರ ಬ್ಯಾಗ್, ಲ್ಯಾಪ್ಟಾಪ್ ಅವ್ರು ವರ್ಕ್ ಮಾಡ್ತಾಯಿದ್ರು, ಅದು ಅವ್ರು ಇಸ್ಕೊಂಡಿರಲಿಲ್ಲ, ಪೊಲೀಸ್ನವ್ರು ಇಸ್ಕೊಂಡಿರಲಿಲ್ಲ.
ಹಾಂ ಹ್ಞೂ ಹ್ಞೂ
ಇವತ್ತು ತೆಕ್ಕೊಡಿ ಅಂದ್ರೆ ನಾವು ಬ್ಯಾಗೇ ಮುಟ್ಟಿರಲಿಲ್ಲ ಸರ್. ನಾವು ಇದೇ ಇದರಲ್ಲಿ ಇದ್ವಿ, ನಮ್ಮ ಅದ್ರಲ್ಲಿ ಏನಿತ್ತು ಏನಿಲ್ಲ ನಾವು ನೋಡಿರಲಿಲ್ಲ.
ಹ್ಞೂ
ಇವಾಗ ಬ್ಯಾಗ್ ತೆಗೆದು, ಲ್ಯಾಪ್ಟಾಪ್ ಬ್ಯಾಗ್ ತೆಗೆದು ಕೊಟ್ವಿ ಸರ್.
ಹ್ಞೂ
ಅದರಲ್ಲಿ ಪದ್ಮನಾಭನ್ ಅಂತ ಒಂದು ಇದು ಪೆನ್ಡ್ರೈವ್ ಸಿಕ್ಕಿದೆ ಸರ್.
ಓಕೆ. ಹಾಂ
ಅದರಲ್ಲಿ ಹೆಸರು ಮೆನ್ಷನ್ ಆಗಿದೆ, GG ಪದ್ಮನಾಭನ್ ಅಂತಲೇ ಮೆನ್ಷನ್ ಆಗಿದೆ.
ಹಾಂ ಹಾಂ ಹಾಂ
ಆ ಪೆನ್ ಡ್ರೈವು ಅವ್ರಿಗೆ ಸಿಕ್ತು ಸರ್. ಈಗ ಆ ಪೆನ್ ಡ್ರೈವು CID ಕೈಯಲ್ಲಿ ಕೊಟ್ಟಿದ್ದೀವಿ ಸರ್.
ಹಾಂ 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 ಪೆನ್ಡ್ರೈವ್ ಹಾಂ, ಸರೆಂಡ್ರ್ ಮಾಡಿದ್ರು. ಏನಿತ್ತು ಪೆನ್ಡ್ರೈವಲ್ಲಿ ಅನ್ನೋದೇನೋ ಗೊತ್ತಾ ನಿಮಗೆ?
ಸರೆಂಡ್ರ್ ಮಾಡಿ ಇಲ್ಲ ಸರ್, ನಮಗೆ ಗೊತ್ತಿಲ್ಲ, ಚೆಕ್ ಮಾಡಿಲ್ಲ ಸರ್,
ನೀವು ಚೆಕ್ ಮಾಡಿಲ್ಲ? ಈಗ ಏನಾದ್ರು ಸಾಕ್ಷಿ ಗೀಕ್ಷಿ ಇದ್ದು ಅದನ್ನೇನಾದ್ರು ಅವರು ಇದು ಮಾಡಿದ್ರು?
ಗೊತ್ತಿಲ್ಲ ಸರ್ ನಮ್ಗೆ. ಅದೇ ಈಗ ನಮಗೆ ಕ್ವಶನ್ ಮಾರ್ಕ್ ಆಗಿರೋದು.
ಹಾಂ
ಬಟ್ ನಾವು ಇವರೆಗೂ ನೋಡಿರಲಿಲ್ಲ.
ಹಾಂ ಹಾಂ
ಇವಾಗ ಬ್ಯಾಗು, ಲ್ಯಾಪ್ಟಾಪ್ ಬ್ಯಾಗ್ ತೆಗೀರಿ ಅಂತ ತೆಗೆದು ನೋಡಿದ್ರೆ ಅದರೊಳಗಡೆ ಲ್ಯಾಬ್ ಇತ್ತು ಸರ್. ಅವರು
ಹಾಂ ಹಾಂ ಮತ್ತೇನೇನು ತೊಗೊಂಡೋದ್ರು? ಮೊಬೈಲ್ ಏನಾರು ಅವರು?
ಪೆನ್, ಅವರು ಡೆತ್ ನೋಟ್ ಬರ್ದಿದ್ದು ಪೆನ್ ತೊಗೊಂಡೋದ್ರು ಸರ್.
ಹಾಂ
ಫಾರೆನ್ಸಿಕ್ ಡಿಪಾರ್ಟ್ಮೆಂಟಿಗೆ ಬೇಕು ಅಂತೇಳಿ ಪೆನ್ ತೊಗೊಂಡೋದ್ರು ಸರ್.
ಹಾಂ ಹಾಂ
ಯಾವ ಬುಕ್ಕು, ಈ ಬುಕ್ಕು ಮನೇಲಿತ್ತ ಅಂತೇಳಿ ಚೆಕ್ ಮಾಡಿದರು.
ಹ್ಞೂ
ನನ್ನ ಮಗನ ಬುಕ್ಸು ನಾವು ಹೊಸ ಬುಕ್ಸ್ ತಂದಿಟ್ಟಿದ್ವಿ ಸರ್. ಅವನದು SLC ಅಲ್ವಾ, ಅವ್ನು ಬರೆದಿದ್ದು ಎಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಮುಗಿದೋಗಿದೆ, ಎಕ್ಸಾಮ್ ಮುಗ್ದಿದೆ ಅವನದು. ಅದಕ್ಕೋಸ್ಕರ ಪೆಂಡಿಂಗ್ ಇತ್ತು ಆ ಬುಕ್ಸು. ಆ ಬುಕ್ಸು ಹೊಸ ಬುಕ್ ಅದ್ರಲ್ಲಿ ತೊಗೊಂಡೇ ಅವ್ರು ಬರ್ದಿರೋದು. ನಮ್ಮ ಮನೆಯವರು ಮನೇಲಿರೋ ಬುಕ್ಕೇ ತೊಗೊಂಡು ಬರ್ದಿರೋದು, ಬೇರೆ ಯಾವ ಬುಕ್ಸು ಬರ್ದಿಲ್ಲ ಸರ್.
ಹ್ಞೂ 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 ಮತ್ತೇನು ತೊಗೊಂಡೋದ್ರು?
ಇನ್ನು
ಮೊಬೈಲ್ ಏನಾದ್ರು ರಿಕವರಿ ಮಾಡ್ಕೊಂಡ್ರು ಅವರು?
ಮೊಬೈಲ್ ಫಸ್ಟೇ ರಿಕವರಿ ಆಗೋಗ್ಬಿಟ್ಟಿದೆ ಸರ್. ಮೊಬೈಲು, ಅವ್ರ ID, ಅವ್ರ ಡೆತ್ ನೋಟ್ ಬರೆದಿದ್ದೆಲ್ಲ ಪೊಲೀಸರು ವಶಕ್ಕೆ ನಾವು ಕೊಟ್ಟಾಗೋಯ್ತು.
ಹಾಂ ಹ್ಞೂ ಹ್ಞೂ
ಅದು ನಿನ್ನೆ ನನ್ನ ಎದುರುಗಡೆನೇ
ನಿಮಗೆ ಆ ಪೆನ್ಡ್ರೈವ್ ಒಳಗೆ ಏನಿದೆ ಅಂತ ತೋರಿಸ್ಕೊಂಡು ಹೋದ್ರಾ ಇಲ್ಲ ಹಾಗೆ ತೊಗೊಂಡೋದ್ರು?
ಹಂಗೆ ತೊಗೊಂಡೋದ್ರು ಸರ್, ತೋರಿಸಿಲ್ಲ.
ತೋರಿಸಿಲ್ಲ, ನೀವು ಕೇಳಿಲ್ಲ ಅದೇನು?
ನಾವು ಹಂಗೂ ಕೇಳಿದ್ದಕ್ಕೆ ಅವ್ರೇನು ಉತ್ತರ ಕೊಡಲಿಲ್ಲ. ಪೆನ್ ಡ್ರೈವ್ ಕೊಡಿ ಅಂತೇಳಿ ಇಸ್ಕೊಂಡು ಹೋದ್ರು ಸರ್.
ಹಾಂ
ಅದ್ರಲ್ಲಿ ಕ್ಲೀನಾಗಿ ಮೆನ್ಷನ್ ಇದೆ ಸರ್, GG Padmanabhan ಅಂತಲೇ ಇದೆ.
ಹಾಂ ಹಾಂ ಪೆನ್ಡ್ರೈವಲ್ಲಿ ಏನಾದ್ರು ಇತ್ತು ಅಂತ ಅನಿಸ್ತಿದೆ ನಿಮಗೆ?
ಪೆನ್ ಡ್ರೈವ್ ತೊಗೊಂಡೋಗಿದ್ದಾರೆ. ನನ್ಗೆ ಅದೇ ಡೌಟ್ ಆಗ್ತಿದೆ ಸರ್. ಈಗ ಸುಮ್ಮನೆ ನಮ್ಮ ಮನೆಯವ್ರು ಈ ಥರ ಮಾಡಿದ್ದಾರೆ ಅಂತ ಸುಮ್ಮನೆ ಅಪರಾಧ ಹೊರಿಸಿದ್ದಾರೆ.
ಹಾಂ ಹಾಂ
ಈಗ ಅದರಲ್ಲಿ ಇನ್ನೂ ಅದನ್ನು ಕಾಪಿ ಪೇಸ್ಟ್ ಮಾಡಿದರೆ ಅದು ಕಾಪಿ ಆಗುತ್ತೆ. ಇನ್ನೂ ಅದರಲ್ಲಿ ಏನಾದ್ರು ಮಾಡಿದರೆ ಏನು ಮಾಡಲಿ ಸರ್ ನಾನು?
ಹಾಂ ಹಾಂ ಅದನ್ನು ಡಿಲೀಟ್ ಮಾಡೋ ಅವಕಾಶವೂ ಇದೆ, ಅವ್ರು ತೋರಿಸ್ದಿದ್ದು ತೊಗೊಂಡೋದ್ರು.
ತೋರಿಸ ಡಿಲೀಟ್ ಮಾಡಿದ್ರೂ ಅವಕಾಶ ಇದೆ ಅದಕ್ಕೆ.
ಹಾಂ ಹಾಂ
ಬಟ್ ಪೆನ್ ಡ್ರೈವಲ್ಲಿ ಏನಿದೆ ಅಂತ ನಾವು ನೋಡಿಲ್ಲ.
ನೀವು ಕೇಳಿದ್ರಾ ಮೇಡಮ್ ಏನಿದೆ ತೋರಿಸಿ ಅಂತ ಏನಾದ್ರು ಕೇಳಿದ್ರಾ?
ಕೇಳಿದ್ವಿ ಸರ್, ನಾವು ಚೆಕ್ ಮಾಡಿ ಹೇಳ್ತೀವಿ ಅಂತ ತೊಗೊಂಡೋದ್ರು ಸರ್ ಅಷ್ಟೆ.
ಹಾಂ ಹಾಂ
ಬಟ್ ಅದೆಲ್ಲ ಅಕೌಂಟೆನ್ಸಿಂದೇ ಇದೆ ಸರ್, ಅದರಲ್ಲಿ ಬೇರೆ ಏನೂ ಇಲ್ಲ ನಮಗೆ ಇಲ್ಲ.
ಹಾಂ ಹಾಂ ನಿಮ್ಗೊಂದು ಕಾಪಿ ಉಳಿಸಿಲ್ಲ, ಹಾಗೆ ತೊಗೊಂಡೋದ್ರಲ್ಲ?
ಹಾಗೆ ತೊಗೊಂಡೋದ್ರು ಸರ್. ಅದೇ ಈಗ ನಾವು ಕೇಳ್ತಾ ಇರೋದು ಸರ್.
ಹಾಂ, ಎಷ್ಟೊತ್ತಿದ್ರು?
ಈಗ
ಎಷ್ಟೊತ್ತು ಬಂದಿದ್ರು, ಎಷ್ಟೊತ್ತಿದ್ರು?
ಒಂದು 3/4 ಗಂಟೆ ಇದ್ದರು ಸರ್ ಮನೇಲಿ.
ಹಾಂ ಹಾಂ ಏನೇನು ಕೇಳಿದ್ರು?
ಅದೇ ಸರ್, ಅವರು ನೇಣು ಹಾಕ್ಕೊಂಡಿದ್ದು ಹೇಗೆ, ಯಾರು ನೋಡಿದ್ದು ಫಸ್ಟು, ಬೆಳಗ್ಗೆಯಿಂದ ಯಾವ ಥರ ಇದ್ದರು, ಯಾವಾಗ ಬಂದರು, ಯಾರು ಕರ್ಕೊಂಬಂದರು, ಎಲ್ಲನೂ ಡೀಟೇಲಾಗಿ ಕೇಳಿದರು ಸರ್.
ಹ್ಞೂ ಹ್ಞೂ
ನಾವು ಇರೋ ಸತ್ಯನೇ ಹೇಳಿದ್ವಿ ಸರ್, ನಮ್ಮಲ್ಲಿ ಏನು ಸುಳ್ಳಿಲ್ಲ.
ಈ ಪೆನ್ಡ್ರೈವೇ ಮೇಯ್ನ್ ಎವಿಡೆನ್ಸ್ ಅಂತ ಅಂದ್ಕೊತೀರ ನೀವು ಅದನ್ನು?
ಅದು ಗೊತ್ತಾಗ್ತಿಲ್ಲ ಸರ್ ನಮಗೆ, ಏನಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಅದರಲ್ಲಿ ಈಗ ಹ್ಞೂ ಹ್ಞೂ
ನಾವು ಕನ್ಫ್ಯೂಷನಲ್ಲೇ ಇದ್ದೀವಿ ಸರ್ ಇನ್ನೂ ನಾವು.
ಸಡನ್ನಾಗಿ ಬಂದರು ಅವ್ರು ಏನಾದ್ರು ಹೇಳಿದ್ರೆ ಬರ್ತಾರಂತ ಇಲ್ಲ ಸಡನ್ನಾಗಿ ಬಂದರೆ?
ಇಲ್ಲ ಸರ್, ಸಡನ್ನಾಗೆ ಬಂದಿದ್ದು.
ಹಾಂ ಹಾಂ. ನೀವು ಯಾರ್ಯಾರು ಇದ್ರಿ ಅವಾಗ?
ಸಡನ್ ಎಲ್ಲರೂ ಇದ್ವಿ ಮನೇಲಿ, ಈಗಿರೋರೇ ಎಲ್ಲರೂ ಇದ್ವಿ, ಇದ್ದವರು ಇದ್ವಿ.
ಹಾಂ ಹಾಂ ಹಾಂ
ಈಗೆಲ್ಲ ಬರಕ್ಕೆ ಹೇಳಿದ್ರೆ ಎಲ್ಲಾದರೂ?
ಈಗ ಮಗಂದು ಸ್ಟೇಟ್ಮೆಂಟ್ ತೊಗೊತೀವಿ ಅಂತ ಹೇಳ್ತಿದ್ದಾರೆ ಸರ್. ದೊಡ್ಡ ಮಗಂದು ಸ್ಟೇಟ್ಮೆಂಟ್ ತೊಗೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್.
ಹಾಂ. ಓಕೆ, ಹಾಂ.
ಇಲ್ಲೇ ಬರ್ತಾರಂತ ಬರಕ್ಕೆ ಹೇಳಿದ್ದಾರೆ.
ಬರಕ್ಕೆ ಹೇಳಿದ್ದಾರೆ ಸರ್, ಪೊಲೀಸ್ ಸ್ಟೇಷನಿಗೆ ಬರಕ್ಕೆ ಹೇಳಿದ್ದಾರೆ ಸರ್.
ಹೌದಾ?
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.